ಅಣ್ಣ, ಕಂಗ್ರ್ಯಾಚುಲೇಷನ್ ಅಣ್ಣ.
ಯಾಕ್ರೋ, ಏನಾಯ್ತ್ರ?
ಏನಣ್ಣ, ಮದ್ವೆ ಆಯ್ತು, ನಮ್ಗೆ ಯಾರಿಗೂ ಹೇಳಲ್ಲ ಅಣ್ಣ.
ನನ್ನ ಮದುವೆ ಆಗಿರೋ ವಿಷಯ ನಿಮ್ಗೆ ಯಾರು ಹೇಳಿದ್ದು?
ಏನಣ್ಣ, ನಿನ್ ತಾಯಿ ಕಟ್ಟಿರೋ ವಿಡಿಯೋ ಊರ್ ತುಂಬ ಎಲ್ಲ ವೈರಲ್ ಆಗೈತಣ್ಣ.
ಬಾಲಮಣ್ಣ, ಯಾರು ಬಂದಿದ್ದಾರೆ ಮನೆಗೆ?
ಹಾ. ಅತ್ತೆ, ಗೆಸ್ಟ್ ಕೂಡ ಬರ್ತಿದ್ದಾರೆ.
ಅಣ್ಣ, ಅದಕ್ಕೆ ಅಲ್ಲ ಅಣ್ಣ?
ಅವ್ರಿಗೆ ಹುಷಾರಿಲ್ಲ, ಅರೆಸ್ಟ್ ಮಾಡ್ತೀವಿ.
ಅಯ್ಯೋ, ನಾವು ಅದಕ್ಕೆ ನೋಡಕ್ಕೆ ಅಂತ ಬಂದಿದ್ವಿ ಅಣ್ಣ.
ಇನ್ನೊಂದ್ಸರಿ ಬಂದ್ರೆ ಹೊಡ್ರ ಹೊಡ್ರ.
ಅಣ್ಣ, ಅಣ್ಣ, ಅದಕ್ಕೆ ಬಂದ್ರು. ಅದಕ್ಕೆ ಬಂದ್ರ.
ಲವ್.
ಅಬ್ಬಾ ಬಾ ಬಾ ಬನ್ನಿ ಕಣೋ. ಅದಕ್ಕೆ ಬನ್ನಿ, ಅರೆ ಬನ್ನಿ ನೀವು.
ಅದಕ್ಕೆ ಹಾಯ್ ಅದಕ್ಕೆ.
ಹಾಯ್ ಮೈನಸ್, ಏನು ಹೇರ್ ಕಟಿಂಗ್ ಮಾಡ್ಸಿಲ್ಲ ಯಾರು?
ಅದಕ್ಕೆ ಇದು ನಮ್ಮ ಟ್ರೇಡ್ ಮಾರ್ಕ್ ಅದಕ್ಕೆ. ಕಂಗ್ರ್ಯಾಚುಲೇಷನ್ ಅದಕ್ಕೆ.
Thank you, thank you, thank you.
ಹುಲಿಗಳಿಗೆ ಎಚ್ಚರಿಕೆ ಅನ್ನೋ ಮನೆಯಲ್ಲಿ ಚಿಂಬಿಡಿ ಹಾಕೊಂಡ್ರಿ ಅದಕ್ಕೆ. ಹೆಂಗಸರಿಗೆ ಪ್ರವೇಶ ಇಲ್ಲ ಅನ್ನೋ ಮನೆಗೆ ಯಜಮಾನ ಹಾಕೊಂಡ್ರಿ ಅದಕ್ಕೆ ನೀವು.
ಹೋಯ್ತಲ್ಲ, ಹೌದು.
ಏ ಇರೋಣ, ಅದಕ್ಕೆ ನಿಮ್ಗೆ ಹುಷಾರಿಲ್ವಾ ಅದಕ್ಕೆ?
ಹಾಗೇನೇನಿಲ್ವಲ್ಲ, ನನ್ನ ಗಂಡನ ಮನೆಗೆ ಬಂದಾಗಿಂದ ರಾಣಿ ಥರನೇ ಇದ್ದೀನಿ ನಾನು.
ಮತ್ತೆ ಅಣ್ಣ ನಮ್ಗೆ ಹುಷಾರಿಲ್ಲ ಅಂತ ಹೇಳಿದ್ರಲ್ಲ?
ಓಹ್, ಅದ ಅದು ನನ್ನ ಗಂಡಂಗೆ ನನ್ನ ಬ್ಯೂಟಿ ಅಂದ್ರೆ ಸ್ವಲ್ಪ, ಅದಕ್ಕೆ ದೃಷ್ಟಿ ಆಗ್ಬಾರ್ದು ಅಂತ.
ವಾ, ಏಯ್ ಹೋಗ, ಕೇಕ್ ತಗೊಂಬರ. ಆರಾಮ್, ನೀವು ಅಲ್ಲಿ ನಿಂತ್ಕೊ ಅಣ್ಣ. ಯಾಕಣ್ಣ ಸಂಕೋಚ ಪಡ್ತಿದ್ದೀಯ? ಆ, ಒಂದು ಸೆಲ್ಫಿ ಅಣ್ಣ.
ಓ, ಸೆಲ್ಫಿ ನಾ ತಗೊಳ್ಳಿ.
ಅಣ್ಣ, ಒಂದ್ ಸ್ವಲ್ಪ ಇಷ್ಟ ಮಾಡ್ಲಣ್ಣ. ಹೋಗ್ಯದ್ಕೆ.
ಏ, ಕೇಕ್ ತಂದ್ರ?
ಕೇಕಾ? ಅಯ್ಯೋ, ನಮ್ಮ ಮನೇಲಿ ಮಾವ ಬಾವ ಯಾರು ಇಲ್ಲ, ಬೇಡ ಇದೆಲ್ಲ ಯಾಕೆ?
ಅದಕ್ಕೇನಂತೆ, ಇವಾಗಲೇ ಪಪ್ಪಂಗೆ ಫೋನ್ ಮಾಡ್ತೀನಿ.
ಹೇಳಿ, ಯಾಕೆ ಅವ್ರು ಬಂದು ನಮ್ಮನ್ನೆಲ್ಲ
ಅಣ್ಣ, ದೊಡ್ಡ ಬಸ್ ಇಲ್ಲ ಅಣ್ಣ?
ಅವರು ಕೆಲಸ ಅಂತ ಹೊರಡೋಗಿದೆ.
ಏ ಸಾಕು ಬರ.
ಅಣ್ಣ, ಬೇಕು ನಾನು ಕೊಡೋದು ಮರ್ತೋಗ್ಬಿಟ್ಟಿದ್ದಾನಣ್ಣ.
ಥೂ, ಏಯ್ ಬಂದ್ ಬ್ರೋ. ಓಕೆ, ಇತ್ತಳು ಕೇಕ್ ಕಟ್ ಮಾಡಿ.
ಅಯ್ಯೋ ಕೃಷ್ಣ, ಅಲ್ಲ ಉಗ್ರಲ್ಲಿ ಕಟ್ಟಾಗುವಂಥದ್ನ ಲಾಂಗ್ ಎಲ್ಲ ಯಾಕೆ ಅಂತ?
ಅದಕ್ಕೆ ಇದೆಲ್ಲ ಅಭ್ಯಾಸ ಅಲ್ಲಿಸ್ತದೆ, ಭಯ ಬೀಳ್ತಾವ್ರೆ. ಅದಕ್ಕೆ ಇದು ಓಕೆನಾ?
Neenadhena Neenadhena ನಿನ್ನೊಂದಿಗೆ ಈ ಜೀವನ.